ಮಾಧ್ಯಮದಿಂದ ಎಲ್ಲರೂ ಯಾವಾಗಲೂ ಸರ್ಕಾರದ ಒಂದು ಸಂಘಟನೆ ಅಂದ್ರೆ ಅದ್ರ ಮೇಲೆ ಜನರಿಗೆ ವಿಶ್ವಾಸ ಇರ್ತದೆ. ಸರ್ಕಾರದ ಬ್ಯಾಂಕ್ಗಳಂದ್ರೆ ಜನರಲ್ಲಿ ವಿಶ್ವಾಸ ಇರ್ತದೆ. ಅಂದ್ರೆ ಅಲ್ಲಿ ಯಾವಾಗಲೂ ಅದ್ರ ಗ್ಯಾರಂಟಿ ಏನಪ್ಪ ಅಂದ್ರೆ ನಮ್ಮ ದೇಶದ ಸರ್ಕಾರ ಇರ್ತದೆ, ನಮ್ಮ ರಾಜ್ಯದ ಸರ್ಕಾರ ಇರ್ತದೆ ಅನ್ನುವಂಥದ್ದು ವಿಶ್ವಾಸದ ಇರುವಂಥ ಒಂದು ಸಂಘಟನೆ. ಅದಕ್ಕೆ ನೀವೆಲ್ಲ ಇವತ್ತು ಎಷ್ಟು ಮಂದಿ ಉದ್ಯೋಗ ಸೃಷ್ಟಿ ಮಾಡಿರಿ. ನಮ್ಮ L I C ಏಜೆಂಟ್ರು ಎಷ್ಟು ಕಷ್ಟಪಟ್ಟು ಎಷ್ಟು ಒಂದು ಇನ್ಶೂರೆನ್ಸ್ ಪಾಲಿಸಿ ತೊಗೋಬೇಕಾದ್ರೆ ಒಬ್ಬರನ್ನ ಎಷ್ಟು ಕನ್ವಿನ್ಸ್ ಮಾಡ್ಬೇಕಾಗ್ತೈತಿ, ಎಷ್ಟು ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು. ಹಂಗೆ ಈಜಿ ಮಂದಿ ಇನ್ಶೂರೆನ್ಸ್ ಮಾಡುವಲ್ಲ, ಕೆಲವೊಂದು ಪ್ರಶ್ನೆ ಕೇಳ್ತಾರ, ಅದನ್ನು ಕೇಳ್ತಾರ, ಇದನ್ನು ಕೇಳ್ತಾರ, ಅಷ್ಟೆಲ್ಲ ಮಾಡಿ ಒಂದು L I C policy ಮಾಡ್ಬೇಕಾದ್ರೆ ಅಷ್ಟು ಈಜಿ ಕೆಲಸ ಅಲ್ಲ ಇದು. ಇದಕ್ಕೆ ಭಾಳ ಸಹನೆ ಬೇಕಾಗ್ತದೆ. ಅವ್ರು ಕೇಳೋ ಪ್ರಶ್ನೆಗೆ ಉತ್ತರ ಕೊಡಬೇಕು. ಆದ್ರೆ ಕೆಲವು ಮಂದಿ ಏನು ಮಾತಾಡೋದು ಬಿಟ್ಟು ಏನೇನೋ ಮಾತಾಡ್ತಿರ್ತಾರೆ. ಆದರೂ ಅದಕ್ಕೆ ನಿಮ್ಮ ನಗುವಿನಿಂದಲೇ ಅದಕ್ಕೆ ಉತ್ತರ ಕೊಡುವಂಥದ್ದು ಅನಿವಾರ್ಯ ನಿಮಗಿರ್ತದೆ. ನೀವು ಎಲ್ಲ ಉಪ್ಪು ಖಾರ ತಿಂದಿರ್ತೀರಿ ಖರೆ, ಆದ್ರೆ ಇದು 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 L I C agent ಅಂದ್ರೆ ಹಿಂಗೆ ಐತೆ ಅದು. ಅಷ್ಟು ಮಾಡಿ ಅವರ ನೋಡ್ರಿ, ಅವ್ರ ಜೀವನದ ಸಲುವಾಗಿ ನೀವು ಹೋಗಿರ್ತೀರಿ, ಅವ್ರು ನಿಮ್ಮ ಜೀವನ ತಿಂದ್ಬಿಡ್ತಾರೆ. ಇದು L I C ಒಳಗೆ ನಾವು ನೋಡ್ತಿರ್ತೀವಿ. ಅದಕ್ಕೆ ಇಷ್ಟೆಲ್ಲ ಕಷ್ಟ, ಯಾಕಂದ್ರೆ L I C agent ಆಗ್ಯಾರಂದ್ರೆ ಬಹುತೇಕ ನೈಂಟಿ ನೈನ್ ಪರ್ಸೆಂಟು ಅವ್ರದ್ದು ಪೂರ್ತಿ ಸಿಟ್ಟೆ ಇಳಿದು ಹೋಗಿರ್ತೈತೆ ಅಂದ್ರೆ ಅಡ್ಡಿ ಇಲ್ಲ. ಯಾಕಂದ್ರೆ ಕನ್ವಿನ್ಸ್ ಮಾಡೋದಷ್ಟು ಈಸಿ ಇಲ್ಲ. ಕನ್ವಿನ್ಸ್ ಆದ್ಮ್ಯಾಗೆ ಇನ್ಶೂರೆನ್ಸ್ ಬಂದ ಮೇಲೆ ಒಂದು ಕುಟುಂಬನೂ ನೀವು ರಕ್ಷಣೆ ಮಾಡ್ತೀರಿ. ಯಾವ ಕುಟುಂಬದ ಒಬ್ಬ ದುಡಿಯುವ ಮನುಷ್ಯ ಆಕಸ್ಮಿಕವಾಗಿ ಅಪಘಾತದಿಂದ, ಹೃದಯಾಘಾತದಿಂದ, ಯಾವ್ಯಾವ ಕಾರಣಗಳಿಂದ ಆ ಕುಟುಂಬದ ದುಡಿಯುವ ವ್ಯಕ್ತಿ ತೀರಿ ಹೋದರೆ ಅವರಿಗೆ ಮುಂದೇನಪ್ಪ ಭವಿಷ್ಯ ಅನ್ನುವಂಥ ಸಂದರ್ಭದಲ್ಲಿ ನಮ್ಮ ಕುಣ್ ಏನು ನಮ್ಮ ಕಣ್ಣ ಮುಂದೆ ಬರೋದು ಒಂದೇ, ಅದು L I C life insurance ಇರ್ತದೆ. ಅದಕ್ಕೆ ಇವೆಲ್ಲ ಮಾಡೋದು ಒಂದು ಪುಣ್ಯದ ಕೆಲಸನೇ, ಇದೇನು ಸಣ್ಣ ಕೆಲಸ ಅಲ್ಲ. ಯಾಕಂದರೆ ಒಂದು ಕುಟುಂಬವನ್ನು ರಕ್ಷಣೆ ಮಾಡಿ ಒಂದು ಕುಟುಂಬಕ್ಕೆ ಆರ್ಥಿಕವಾಗಿ ಒಂದು ರೀತಿ ಮುನ್ನಡೆಸುವಂಥ ಕೆಲಸ ಮಾಡೋದು ಇದನ್ನೂ ಒಂದು ಪುಣ್ಯದ ಕೆಲಸ, ಒಂದು ಕುಟುಂಬವನ್ನು ರಕ್ಷಣೆ ಮಾಡೋದಂಥ ಪುಣ್ಯ ನಿಮಗೆ ತಟ್ತದೆ ಅಂತ ಮಾತು ಹೇಳಿ ಇವತ್ತೇನು ನಿಮ್ಮ ಸಂಘದಿಂದ ಎರಡು ಬೇಡಿಕೆಗಳನ್ನು ಕೊಟ್ಟಿದ್ದಾರೆ. ಒಂದು ಮನೆಗಳು, ಮನೆಗಳಂತೂ ಅದಾವೆ. ಈಗ ನಮ್ಮ ನಮೋ ನಗರನಲ್ಲಿ ಕಟ್ಲಕತ್ತೀವಿ. ಈಗ ನಾಳೆ ಒಂದು ಇನ್ನೊಂದು ಹದಿನೈದು ದಿವಸದಲ್ಲಿ ಒಂದು ಮುನ್ನೂರು ಮನೆ ಅಲಾಟ್ಮೆಂಟ್ ಮಾಡಕತ್ತೀವಿ. ಇನ್ನೂ ಸುಮಾರು ಒಂದು ನಾಲ್ಕೈದು ನೂರು ಮನೆ ಅದಾವೆ. ಯಾರು ಅಲ್ಲಿ ಅದು ಏನು ಹಣ ತುಂಬಬೇಕಾಗ್ತದೆ. ಜನರಲ್ದಾಗ ಇದು ಎಸ್ ಸಿ ಎಸ್ ಟಿದಿಲ್ಲ, ಎಸ್ ಸಿ ಎಸ್ ಟಿದು ಎಲ್ಲರದ್ದು ಫುಲ್ ಆಗ್ಯಾವ.
ಈಗ ನಮ್ಮ ಮುಂದಿರೋದು ಹದಿನಾಲ್ಕು ನೂರ ತೊಂಬತ್ಮೂರು ಮನೆಯೊಳಗೆ ಇನ್ನೊಂದು ಮುನ್ನೂರು ನಾಲ್ಕುನೂರು ಮನೆ ಉಳಿದಿರ್ಬೇಕು. ನಿಮ್ಗೆ ಯಾರ್ಯಾರು ಬೇಕಾಗೈತಿ ಅದು ಎಷ್ಟು ಸರ್ಕಾರದ ನಿಯಮದ ಪ್ರಕಾರ ನಮ್ಮ ಕಾರ್ಪೊರೇಷನ್ಗೆ ತುಂಬ್ರಿ, ನಿಮಗೂ ನಾವು ಅಲಾಟ್ಮೆಂಟ್ ಮಾಡಿಕೊಡಿ. ಕೊಟ್ಟು ಒಂದು ಆರೇಳು ತಿಂಗಳಲ್ಲಿ ಮನೆ ಕೊಡುವಂಥ ಕೆಲಸ ಮಾಡ್ತೀವಿ. ಬೇಕಾದ್ರೆ ನೀವು ಹೋಗಿ ನೋಡಿ ಬರ್ರಿ, ನಮ್ಮ ಆಲ್ ಎಮಿನ್ಸ್ ಏನು ಮೆಡಿಕಲ್ ಕಾಲೇಜ್ ಇದೆ ಅದ್ರ ಹಿಂದನೇ ಭಾಳ ಚೆನ್ನಾಗಿ ಮಾಡಿದ್ವಿ ನಾವು. ರೋಡು ಗಿಡು ಡ್ರೈನೇಜು ಎಲ್ಲ ಬಸ್ಸಿನ ವ್ಯವಸ್ಥೆ ಮಾಡ್ಲಕತ್ತಿದ್ದೀವಿ. ಇನ್ನು ಮುಂದಿನ ದಿವ್ಸನಾಗ ಎಲ್ಲ ಒಳಗೆ ಸಿ ಸಿ ರೋಡ್ ಮಾಡ್ತಾಯಿದ್ದೀವಿ, ಲೈಟಿನ ವ್ಯವಸ್ಥೆ, ಆರ್ ಒ ಪ್ಲ್ಯಾಂಟು, ಅಲ್ಲೇ ಒಂದು ಸ್ಕೂಲು, ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಕೊಡೋದ್ರ ಮೂಲಕ ಇನ್ನೊಂದು ತಿಂಗಳಲ್ಲಿ, ಇನ್ನೊಂದು ತಿಂಗಳು ದೇಡ್ ತಿಂಗಳಲ್ಲಿ ನಾವು ವಿಜಯದಶಮಿ ಒಂದು ಸುಮಾರು ಮುನ್ನೂರು ಮನೆಗಳನ್ನು ಬಡವ್ರಿಗೆ ಕೊಡ್ತಾಯಿದ್ವಿ. ನಿಮಗೆ ಯಾರ್ಯಾರಿಗೆ ಅವಶ್ಯ ಇದೆ, ಯಾಕಂದ್ರೆ ಇವತ್ತು ನೀವು ಒಂದು ಲೆಕ್ಕ ಒಂದು ಎರಡು ಲ ಮೂರು ಲಕ್ಷನೂ ತುಂಬಬೇಕಾಗ್ತದೆ. ಅದೊಂದು ಹದಿನೈದು ಲಕ್ಷ ರೂಪಾಯಿ ಒಂದು ನಿಮ್ಗೆ ಒಂದು ಅಪಾರ್ಟ್ಮೆಂಟ್ ಸಿಂಗಲ್ ಬೆಡ್ರೂಮಿಗೆ ಯಾರು ಭಾಳ ಬಡವರು ಇದ್ದೀರ ಒಂದು ಅಂಥವ್ರು ಅರ್ಜಿ ಕೊಡ್ರಿ, ನಾನೇ ಅದರ ಅಧ್ಯಕ್ಷರಿದ್ದೀನಿ, ಅವರೆಲ್ಲರಿಗೂ ಅಲಾಟ್ಮೆಂಟ್ ಮಾಡಿಕೊಡುವಂಥದ್ದು ನಾವು ಕೆಲಸ ಮಾಡ್ತೀವಿ ಅಂತೇಳಿ. ಏನು ನೀವು ಇದನ್ನು ಹೇಳಿದ್ರಿ, ಏನು ನಿಮ್ಮ ಎಲ್ I C ಏನು ಸಂಘ ಇದೆ ಅವರಿಗೆ ಒಂದು ಬಿ ಡಿ ಎದಿಂದ ಸೈಟ್ ಕೊಡ್ಬೇಕಂತ. ನಾನೇ ನಿಮ್ಗೆ ಸೈಟ್ ಅದಾವ ನಿಮ್ಮ ಬಿ ಡಿ ಎದಲ್ಲಿ, ನೀವೇ ನಮ್ಮ ಇಂಜಿನಿಯರ್ಗೆ ನಾವು ಬಿ ಡಿ ಎ ಕಮಿಷನರ್ಗೆ ಹೇಳಿರ್ತೀನಿ, ನೀವು ಎಲ್ಲಿ ಸೈಟ ಸೂಕ್ತ ಆಗ್ತೈತೆ ಅಲ್ಲಿ ತಗೋರಿ. ಅದೇನು ಎರಡು ನೂರ ಐವತ್ತು ರೂಪಾಯಿ ಸ್ಕ್ವೇರ್ ಫೀಟ್ ಏನೋ ಇದೆ, ಅದನ್ನು ನೀವೇ ತುಂಬಬೇಕಾಗ್ತದೆ ನಿಮ್ಮ ಸಂಘದಿಂದ. ಮುಂದೆ ಅಲ್ಲಿ ಕಟ್ಟಡ ನೀವು ಕಟ್ತೀನಿ ಸಮುದಾಯ ಭವನ ಅಂದ್ರೆ ನಮ್ಮ ಎಮ್ ಎಲ್ ಎ ಫಂಡ್ನಾಗ ಕೊಡ್ಲಕ್ಕೆ ಬರ್ತದೆ. ಅವಾಗ ನಾನು ನೀವು ಅಲಾಟ್ಮೆಂಟ್ ಆದಮೇಲೆ ನಿಮ್ಮ ಸಿ ಐ ಸೈಟ್ ನಿಮ್ಗೆ ಅಲಾಟ್ಮೆಂಟ್ ಆಗ್ತದೆ ಭಾಳ ಒಂದು ತಿಂಗಳು ಎರಡು ತಿಂಗಳದಾಗ. ನೀವು ಯಾವುದು ಚಾಯ್ಸ್ ಮಾಡ್ಕೊರಿ, ಇದು ಆದ್ರೆ ಒಳ್ಳೇದಾಗ್ತದೆ ಅಂತ ಹೇಳ್ರಿ, ಅದನ್ನು ಮಾರ್ಕ್ ಮಾಡಿ ನಿಮಗೆ ಅದನ್ನು ಅಲಾಟ್ಮೆಂಟ್ ಮಾಡಿಸೋ ಕೆಲಸ ಮಾಡ್ತೀನಿ. ಮುಂದೆ ನಮ್ಮ ಎಮ್ ಎಲ್ ಎ ಫಂಡ್ನಲ್ಲಿ, ಎಂ ಪಿ ಫಂಡ್ನಲ್ಲಿ, ಎಮ್ ಎಲ್ ಸಿ ಫಂಡ್ನಲ್ಲಿ ಎಲ್ಲರಿಗೂ ಕೊಡ್ಲಿಕ್ಕೆ ಅವಕಾಶ ಇದೆ. ಆ ಸಮುದಾಯ ಭವನದಲ್ಲಿ ನಾನು ಅದು ಅಲಾಟ್ಮೆಂಟ್ ಆದ್ಮೇಲೆ ಒಂದು ಹತ್ತು ಲಕ್ಷ ರೂಪಾಯಿ ಮೊದಲ ಕಂತಿನಲ್ಲಿ ನಿಮ್ಮ ಕಟ್ಟಡ ಕಟ್ಟಲಿಕ್ಕೆ ನಾನು ಬಿಡುಗಡೆ ಮಾಡ್ತೀನಿ. ಒಟ್ಟಾರೆ ನಿಮ್ಮ ಸರ್ವಸಾಧಾರಣ ಸಭೆಯಾಗಲಿ, ನಿಮ್ಮ ಎಲ್ I C ಏಜೆಂಟ್ರ ಮಕ್ಕಳ ಲಗ್ನಕ್ಕಾಗಲಿ, ಶುಭ ಕಾರ್ಯಕ್ಕಾಗಲಿ, ನಿಮ್ಮ ಚಟುವಟಿಕೆಗಳಿಗೆ ಅಂದರೆ ಸಂಘದ ಚಟುವಟಿಕೆ ಅನುಕೂಲ ಆಗ್ತದೆ. ಹಂತ ಹಂತವಾಗಿ ಒಂದು ಕಟ್ಟಡ ಆಗಿತ್ತಂದರೆ ನಿಮಗೂ ಒಂದು ಆರ್ಥಿಕವಾಗಿ ಕಡಿಮೆ ಬೆಲೆಯಲ್ಲಿ ಇವತ್ತು ನಿಮ್ಮ ಕೋ ನಿಮ್ಮ ಸದಸ್ಯರಿಗೆ ಕೊಡುವಂಥ ವ್ಯವಸ್ಥೆ ನೀವು ಮಾಡ್ಕೊಲಿಕ್ಕೆ ಆಗ್ತದೆ. ಈಡೇರಿಸ್ತೀನಿ ಅನ್ನೋಂಥ ಮಾತನ್ನು ಹೇಳಿ ಇವತ್ತು ನನ್ನ ಕರೆದು ಇಲ್ಲಿ ಉದ್ಘಾಟನೆ ಮಾಡಿ ಅನೇಕ ಇವತ್ತು ಸರ್ವಸಾಧಾರಣ ಸಭೆ ಇದೆ. ಏನೇನು ಸಮಸ್ಯೆ ಇದಾವೆ ಅವೆಲ್ಲ ಚರ್ಚೆ ಮಾಡಿ ನೀವು ಎಲ್ಲ ಒಗ್ಗಟ್ಟಿನಿಂದ ಹೋಗ್ರಿ. ಜಗಳ ಪಗಳ ಭಿನ್ನಮತ ಮಾಡಬಾರ್ರಿ. ಏನು ಯಾವ ಅಧ್ಯಕ್ಷ ಆಗಲಿ ಯಾವ ಕಾರ್ಯದರ್ಶಿ ಆಗಲಿ ಕೆಲಸನೇ ಮಾಡ್ಬೇಕು, ಅದನ್ನು ಬಿಟ್ಟರೆ ಮತ್ತೇನು ಮಾಡ್ಲಿಕ್ಕೆ ಆಗೋದಿಲ್ಲ. ಏನು ತಪ್ಪಿದ್ರೆ ಒಪ್ಪಿದ್ರೆ ನೀವು ಸಭೆಯವ್ರಿಗೆ ಪ್ರಶ್ನೆ ಕೇಳ್ರಿ, ಅದಕ್ಕೆ ಅವ್ರು ಉತ್ತರ ಕೊಡ್ತಾರೆ. ಎಲ್ಲರೂ ಸಮಾಧಾನದಿಂದ ಒಗ್ಗಟ್ಟಾಗಿ ನೀವು ಹೋದ್ರಂದ್ರೆ, ಈಗ ನಾವು ಒಬ್ಬ ಎಮ್ ಎಲ್ ಎ ಇದ್ದೀನಿ, ಈ ಎರಡು ಬೇಡಿಕೆ ನನ್ನ ಬಲ್ಲಿತ್ತು, ನಾ ಈಡೇರಿಸುವಂಥ ಪ್ರಯತ್ನ ಮಾಡಿ. ನಾಳೆ ಕೇಂದ್ರ ಸರ್ಕಾರದಲ್ಲಿದ್ದರೆ ಎಂ ಪಿ ಇದ್ದಾರೆ. ಹಿಂಗೆ ಇದನ್ನೆಲ್ಲ ಉಪಯೋಗ ತೊಗೊಂಡು ಈ ಸಂಘಟನೆ ಬೆಳೀಲಿ. ನಿಮ್ಮ ಹೊಸ ಏನು ಆಡಳಿತ ಮಂಡಳಿ ಬಂದಿದ್ದವ್ರಿಗೆಲ್ಲ ಶುಭ ಕೋರಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಶ್ರೀ ವೆಂಕಟರಮಣ ಅವರೇ ಮತ್ತು ಶ್ರೀ ಪ್ರಶಾಂತ್ ದೇಶಪಾಂಡೆ ಅವರೇ, ಭಾರತೀಯ ಜೀವ ವಿಮಾ ನಿಗಮ ಎಲ್ಲ ನಮ್ಮ ಜೀವ ವಿಮಾ ನಿಗಮದ ಸರ್ವಸಾಧಾರಣ ಸಭೆ ನಡೀತಾ ಇದೆ. ಈ ಸಲ ಸ್ವಲ್ಪ ನಮ್ಮ ನಿಗಮ ಪ್ರತಿನಿಧಿಗಳ ಕ್ಷೇಮಾಭಿವೃದ್ಧಿ ಸಂಘ, ಒಂದು ಸಂಘ ಯಾವಾಗಲೂ ಇರಬೇಕು. ಸಂಘಟನೆ ಇದ್ದಾಗ ಮಾತ್ರ ಯಾವುದೇ ಒಂದು ಕೆಲಸ ಆಗಲಿ, ಯಾವುದೇ ಒಂದು ಸರ್ಕಾರ ಅಂತ ಯಾರ ಕಡೆಯಿಂದ ಈ ಒಂದು ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ಸಾಧ್ಯದ ಅನ್ನೋಂಥದನ್ನ ಸಂಘಟನೆಯ ಮೂಲಕ ನಮ್ಮ ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ಇವತ್ತು ಬಹಳ ಅವಶ್ಯ ಇರುವಂಥ ಕೆಲಸ ಇವತ್ತು ನೀವೆಲ್ಲ. ಇವತ್ತು ನಮ್ಮ ಇಲ್ಲಿ ಶಾಖಾ ವ್ಯವಸ್ಥಾಪಕರು, ನಮ್ಮ ಬಿಜಾಪುರ ಮುಖ್ಯ ಶಾಖಾ ಪ್ರಬಂಧಕರು ಸಹ ಬಂದಿದ್ದಾರೆ. ಇವತ್ತು ಬಾ ನಮ್ಮ ಕುಟುಂಬದ ಮುಖ್ಯಸ್ಥರು ಯಾವುದೋ ಕಾರಣಕ್ಕೆ ಅಪಘಾತದಲ್ಲಿಯೋ ಯಾವುದೋ ಒಂದು ರೋಗದ ಕಾರಣ ಇದು ತೀರ್ಕೊಂಡು ಹೋದರೆ ಆ ಕುಟುಂಬಕ್ಕೆ ರಕ್ಷಣೆ ಕೊಡುವಂಥ ಕೆಲಸ ನಿಗಮ ಅನ್ನುವಂಥದ್ದನ್ನ ನಾವು ಎಷ್ಟೋ.